ಎಲ್ಲರಿಗೂ ನಮಸ್ಕಾರ. ಗೋಧೂಳಿ ವೇಳೆ ಇದನ್ನು ಮಾಡಿದರೆ ಅದೃಷ್ಟ ಹೆಗಲೇರುವುದು. ಗೋಧೂಳಿ ಸಮಯವನ್ನು ಅತ್ಯಂತ ಶುಭ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಕೆಲವೊಂದು ಕೆಲಸಗಳನ್ನು ಮಾಡುವುದು ಶುಭ. ಗೋಧೂಳಿ ವೇಳೆ ಈ ಕೆಲಸಗಳನ್ನು ಮಾಡಿದರೆ ಲಕ್ಷ್ಮೀ ಕೃಪೆಯಿಂದ ಧನಾಗಮನ, ಶ್ರೀಮಂತಿಕೆ. ಸಂಜೆಗಿಂತ ಸ್ವಲ್ಪ ಸಮಯದ ಮೊದಲು ಬರುವ ಸಮಯವನ್ನು ಮುಸ್ಸಂಜೆ ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ಸೂರ್ಯನ ಕಿರಣಗಳು ಚಿನ್ನದ ಬಣ್ಣದೊಂದಿಗೆ ಒಂದಿಷ್ಟು ಕೆಂಪು ಬಣ್ಣವನ್ನು ಸೂಸುತ್ತವೆ. ಈ ಸಮಯವನ್ನು ಗೋಧೂಳಿ ಸಮಯವೆಂದು ಕರೆಯಲಾಗುತ್ತದೆ. ಗೋಧೂಳಿ ಸಮಯದಲ್ಲಿ ನಾವು ಕೆಲವೊಂದು ಕೆಲಸವನ್ನು ಮಾಡುವುದು ಅತ್ಯಂತ ಮಂಗಳಕರ ಅಥವಾ ಶುಭವೆಂದು ಪರಿಗಣಿಸಲಾಗುತ್ತದೆ. ಹಾಗಾದರೆ ಗೋಧೂಳಿ ಸಮಯದಲ್ಲಿ ನಾವು ಯಾವ ಕೆಲಸಗಳನ್ನು ಮಾಡಬೇಕು? ಈ ಕೆಲಸಗಳನ್ನು ತಪ್ಪದೇ ಮಾಡಬೇಕು. ಸೂರ್ಯಾಸ್ತ ಅಥವಾ ಕತ್ತಲಿನ ನಡುವಿನ ಸಮಯವನ್ನು ಗೋಧೂಳಿ ಅವಧಿ ಎಂದು ಕರೆಯಲಾಗುತ್ತದೆ. ಈ ಸಮಯ ಸಂಜೆ ಐದರಿಂದ ಏಳರವರೆಗೆ ಮಾತ್ರ ಇರುತ್ತದೆ. ಈ ಗೋಧೂಳಿ ಅವಧಿಯನ್ನು ಅಥವಾ ಸಮಯವನ್ನು ಹಿಂದೂ ಧರ್ಮದಲ್ಲಿ ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಹಸುಗಳು, ಪ್ರಾಣಿಗಳು, ಪಕ್ಷಿಗಳು ಮತ್ತು ಇತರ ಜನರು ತಮ್ಮ ಮನೆಗಳಿಗೆ ಮರಳುತ್ತಾರೆ. ಪಕ್ಷಿಗಳು ಸಹ ತಮ್ಮ ಗೂಡಿನ ಕಡೆಗೆ ಆಕಾಶದಲ್ಲಿ ಸಾಲಾಗಿ ಹಾರುತ್ತವೆ. ಈ ಸಮಯವು ಉತ್ಸಾಹ, ಸಂತೋಷ ಮತ್ತು ತಂಪಾದ ವಾತಾವರಣದಿಂದ ಕೂಡಿರುತ್ತದೆ. ಈ ಸಮಯವನ್ನು ಮಂಗಳಕರ ಅಥವಾ ಶುಭ ಕೆಲಸಗಳಿಗೆ ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಶುಭ ಸಮಯದಲ್ಲಿ ಲಕ್ಷ್ಮಿಯನ್ನು ಪೂಜಿಸುವುದರಿಂದ ಶುಭ ಫಲಗಳು ದೊರೆಯುತ್ತವೆ. ಈ ಸಮಯದಲ್ಲಿ ಮಾಡುವ ಪೂಜೆಯು ಅನೇಕ ದೋಷಗಳನ್ನು ಕೂಡ ತೆಗೆದುಹಾಕುತ್ತದೆ. ಸಂಧ್ಯಾಕಾಲವು ಲಗ್ನದ ದೋಷಗಳನ್ನು ಸಹ ತೆಗೆದುಹಾಕುತ್ತದೆ ಮತ್ತು ಎಂಟನೇ ಮನೆಯಲ್ಲಿ ಅಂದರೆ ಪಾಪ ಮನೆಯಲ್ಲಿ ಗ್ರಹಗಳ ಸಂಚಾರದಿಂದ ಉಂಟಾಗುವ ದುಷ್ಪರಿಣಾಮಗಳಿಂದ ನಿಮ್ಮನ್ನು ಮುಕ್ತರಾಗಿಸುತ್ತವೆ. ಗೋಧೂಳಿ ಸಮಯ ಆರಂಭವಾಗುತ್ತಿದ್ದಂತೆ ತುಳಸಿ ಬಳಿ ದೀಪ ಹಚ್ಚಬೇಕು. ಅಲ್ಲದೆ ಈ ಸಮಯದಲ್ಲಿ ನೀವು ಅರಳಿ ಮರ, ಬಾಳೆ ಮತ್ತು ಆಲದ ಮರದಂತಹ ಧಾರ್ಮಿಕ ಮರಗಳ ಬಳಿ ದೀಪಗಳನ್ನು ಬೆಳಗಿಸಬೇಕು. ಇದು ತ್ರಿಮೂರ್ತಿಗಳು ಮತ್ತು ತಾಯಿ ಲಕ್ಷ್ಮಿಯ ಆಶೀರ್ವಾದವನ್ನು ತರುತ್ತದೆ. ಈ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ಒಬ್ಬ ವ್ಯಕ್ತಿಯು ಸಂಪತ್ತು, ಶಕ್ತಿ, ಬುದ್ಧಿವಂತಿಕೆ, ಜ್ಞಾನ ಮತ್ತು ದೈವತ್ವವನ್ನು ಪಡೆಯುತ್ತಾನೆ. ಮುಸ್ಸಂಜೆಯ ಸಮಯವು ಪೂಜೆಗೆ ಉತ್ತಮವೆಂದು ಪರಿಗಣಿಸಲಾಗಿದೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿದಾಗ ಮನೆಗೆ ದೇವರ ಆಶೀರ್ವಾದವು ದೊರೆಯುತ್ತದೆ. ಗೋಧೂಳಿ ಸಮಯದಲ್ಲಿ ಮನೆಯಲ್ಲಿ ದೇವರಿಗೆ ಆರತಿಯನ್ನು ಮಾಡಬೇಕು. ಇದು ನಿಮ್ಮ ಮನೆಗೆ ಸಂತೋಷ ಮತ್ತು ಶಾಂತಿಯನ್ನು ತರುತ್ತದೆ ಹಾಗೂ ಲಕ್ಷ್ಮೀ ದೇವಿಯು ಮನೆಯಲ್ಲಿ ನೆಲೆಸುವಂತೆ ಮಾಡುತ್ತದೆ. ಅಲ್ಲದೆ ಕುಟುಂಬದ ಸದಸ್ಯರ ರೋಗಗಳನ್ನು ಮತ್ತು ದುಃಖಗಳನ್ನು ದೂರವಾಗುವಂತೆ ಮಾಡುತ್ತದೆ. ಗೋಧೂಳಿ ಸಮಯವನ್ನು ದೇವರ ಪ್ರಾರ್ಥನೆಗೆ ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಮಾಡುವ ಪ್ರಾರ್ಥನೆಗಳನ್ನು ದೇವರು ಆಲಿಸುತ್ತಾರೆ.
ಮತ್ತು ಅವುಗಳನ್ನು ಈಡೇರಿಸುತ್ತಾರೆ ಎಂದು ಹೇಳಲಾಗುತ್ತದೆ. ತೊಂದರೆಗಳನ್ನು ತಪ್ಪಿಸಲು ಮತ್ತು ಸಂತೋಷ ಹಾಗೂ ಸಮೃದ್ಧಿಗಾಗಿ ಮುಸ್ಸಂಜೆಯಲ್ಲಿ ಮೌನವಾಗಿರಬೇಕು. ಆದುದರಿಂದ ಈ ಸಮಯದಲ್ಲಿ ತಪ್ಪಾಗಿಯೂ ಮನೆಯಲ್ಲಿ ಜಗಳ ಅಥವಾ ಗಲಾಟೆಯನ್ನು ಮಾಡದಿರಿ. ಈ ಸಮಯದಲ್ಲಿ ನೀವು ದೇವರಿಗೆ ಮಾಡಿದ ಪ್ರಾರ್ಥನೆಯ ಪರಿಣಾಮವು ಬಹಳ ತ್ವರಿತವಾಗಿ ಲಭಿಸುತ್ತದೆ. ಈ ಸಮಯದಲ್ಲಿ ದೇವಸ್ಥಾನದಲ್ಲಿ ಅಥವಾ ಏಕಾಂತದಲ್ಲಿ ಶೌಚ, ಆಚಮನ, ಪ್ರಾಣಾಯಾಮಾದಿ ಮಾಡಿ ನಿಮ್ಮ ದೇವರನ್ನು ಪ್ರಾರ್ಥಿಸಿ ಮತ್ತು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸುವಂತೆ ದೇವರನ್ನು ಬೇಡಿಕೊಳ್ಳಿ. ಸಂಧಿಕಾಲದ ಈ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಮೌನವಾಗಿರಬೇಕು. ಅವನು ಸ್ವಯಂಚಾಲಿತವಾಗಿ ಎಲ್ಲ ರೀತಿಯ ತೊಂದರೆಗಳಿಂದ ಪಾರಾಗುತ್ತಾನೆ ಮತ್ತು ಸಂತೋಷ ಸಮೃದ್ಧಿಯನ್ನು ಪಡೆಯುತ್ತಾನೆ. ಲಕ್ಷ್ಮೀದೇವಿಯು ಸಂಜೆ ಸಮಯದಲ್ಲಿ ವಿಹಾರಕ್ಕೆಂದು ಬರುತ್ತಾರೆ. ಆ ಸಮಯದಲ್ಲಿ ಮನೆಯ ಮುಖ್ಯದ್ವಾರವನ್ನು ಮುಚ್ಚಬಾರದೆನ್ನುವ ನಂಬಿಕೆ ಹಿಂದೂ ಧರ್ಮದಲ್ಲಿದೆ. ಮುಸ್ಸಂಜೆ ವೇಳೆ ಮನೆಯ ಮುಖ್ಯದ್ವಾರವನ್ನು ತೆರೆದಿಡಬೇಕು. ಇದರಿಂದ ಲಕ್ಷ್ಮಿಯು ಆ ಮನೆಯ ಒಳಗೆ ಬಂದು ಅಲ್ಲಿಯೇ ನೆಲೆಸುತ್ತಾರೆ. ಲಕ್ಷ್ಮೀದೇವಿಯು ಮನೆಯಲ್ಲೇ ನೆಲೆಸುವುದರಿಂದ ಆ ಮನೆಯ ಆರ್ಥಿಕ ಸಂಪತ್ತು ವೃದ್ಧಿಯಾಗುತ್ತದೆ. ಮುಸ್ಸಂಜೆ ವೇಳೆ ತುಳಸಿ ಗಿಡವನ್ನು ಸ್ಪರ್ಶಿಸುವುದನ್ನು ಧರ್ಮಗ್ರಂಥಗಳಲ್ಲಿ ನಿಷೇಧಿಸಲಾಗಿದೆ. ಏಕೆಂದರೆ ಸಂಜೆ ಸಮಯದಲ್ಲಿ ಲೀಲಾಭಾವಕ್ಕೆ ಹೋಗಿರುತ್ತಾರೆ. ಆದ್ದರಿಂದ ಈ ಸಮಯದಲ್ಲಿ ತುಳಸಿಯನ್ನು ಮುಟ್ಟುವುದು ಅಪರಾಧವೆಂದು ಪರಿಗಣಿಸಲಾಗಿದೆ. ಸಂಜೆ ಸಮಯದಲ್ಲಿ ತುಳಸಿಗೆ ಶ್ರದ್ಧೆಯಿಂದ ದೀಪದ ಆರತಿ ಮಾಡಬೇಕು. ಈ ರೀತಿ ಮಾಡುವುದರಿಂದ ಎಂದಿಗೂ ಆರ್ಥಿಕ ಬಿಕ್ಕಟ್ಟಾಗಲಿ, ಸಿರಿ ಸಂಪತ್ತಿಗೆ ಸಂಬಂಧಿಸಿದ ಸಮಸ್ಯೆಯಾಗಲಿ ನಮ್ಮನ್ನು ಕಾಡುವುದಿಲ್ಲ. ಸೂರ್ಯಾಸ್ತದ ನಂತರ ದೇವಾನುದೇವತೆಗಳು ವಿಶ್ರಾಂತಿಗೆ ಹೋಗುತ್ತಾರೆಂಬ ನಂಬಿಕೆ ಹಿಂದೂ ಧರ್ಮದಲ್ಲಿದೆ. ಆದ್ದರಿಂದ ಈ ಸಮಯದಲ್ಲಿ ಶಂಖವನ್ನು ಊದಬಾರದು. ನೀವು ಒಂದು ವೇಳೆ ಸೂರ್ಯಾಸ್ತದ ಸಮಯದಲ್ಲಿ ದೇವರನ್ನು ಪೂಜಿಸಿದರೆ ಆ ಸಮಯದಲ್ಲಿ ಶಂಖವನ್ನು ಊದದಿರಿ. ಮುಸ್ಸಂಜೆ ಸಮಯದಲ್ಲಿ ಹಣವನ್ನು ಯಾರಿಂದಲೂ ತೆಗೆದುಕೊಳ್ಳಬಾರದು, ಹಾಗೆ ಯಾರಿಗೂ ಕೂಡ ನೀಡಬಾರದು. ಮುಸ್ಸಂಜೆ ವೇಳೆ ಆರ್ಥಿಕ ವಹಿವಾಟು ಮಾಡುವುದರಿಂದ ಆ ಆ ಮನೆಯವರಿಗೆ ತೊಂದರೆಯಾಗುವ ಸಾಧ್ಯತೆಗಳು ಹೆಚ್ಚಿರುತ್ತದೆ. ಯಾವುದೇ ರೀತಿಯ ಹಣದ ವ್ಯವಹಾರಗಳಿದ್ದರೂ ಕೂಡ ಅದನ್ನು ಬೆಳಗಿನ ಸಮಯದಲ್ಲೇ ಮಾಡಿಕೊಳ್ಳಬೇಕು. ಗೋಧೂಳಿ ಸಮಯದಲ್ಲಿ ಹಸುಗಳು ಮನೆಗೆ ಹಿಂದಿರುಗುವ ರೀತಿಯಲ್ಲಿ ಲಕ್ಷ್ಮೀ ದೇವಿಯು ಮನೆಗೆ ಆಗಮಿಸುತ್ತಾರೆ. ಗೋವಿನ ಆಗಮನವನ್ನು ಲಕ್ಷ್ಮಿಯ ಆಗ ಆಗಮನವೆಂದು ಪರಿಗಣಿಸಲಾಗುತ್ತದೆ. ಗೋಧೂಳಿ ಸಮಯದ ವೇಳೆ ಯಾವ ಕೆಲಸಗಳನ್ನು ಮಾಡಿದರೆ ಶುಭವಾಗುವುದು ಅಥವಾ ಯಾವ ಕೆಲಸಗಳನ್ನು ಮಾಡಿದರೆ ಅಶುಭವಾಗುವುದು ಎಂದು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.